Shri Ravalnath housing finance multistate Chikkodi ಶಾಖೆಯ ವತಿಯಿಂದ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಆಯೋಜಿಸಿದ ಹಳದಿ ಕುಂಕುಮ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ನಗರದ Ravalnath ಹೌಸಿಂಗ್ ಫೈನಾನ್ಸ್ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮವನ್ನು ಚಿಕ್ಕೋಡಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ವೀಣಾ ಜಗದೀಶ್ ಕವಟಗಿಮಠ್ ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿ ಶ್ರೀಮತಿ ರೇವತಿ ಮಠದವರು ದೀಪ ಬೆಳಗಿಸಿ ಸಸಿಗಳಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ವೀಣಾ ಕವಟಗಿಮಠ್ ಮಾತನಾಡಿ, ಇಂದು ಅನೇಕರು ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಅನುಸರಿಸುತ್ತಿದ್ದಾರೆ. ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನು ಉಳಿಸಿಕೊಳ್ಳುವುದು ಅಗತ್ಯವಾಗಿದ್ದು, ಹಳದಿ ಮತ್ತು ಕುಂಕುಮ ಬಹಳ ಮುಖ್ಯ. ಮಹಿಳಾ ದಿನಾಚರಣೆ ನಿಮಿತ್ತ ಹಳದಿ ಕುಂಕುಮ ಕಾರ್ಯಕ್ರಮ ಹಮ್ಮಿಕೊಂಡಿರುವ ರವಳನಾಥ ಸಂಸ್ಥೆಯ ಕಾರ್ಯ ಶ್ಲಾಘನೀಯ ಎಂದರು. ಶಿಕ್ಷಣಾಧಿಕಾರಿ ರೇವತಿ ಮಠದ ಮಾತನಾಡಿ, ಮಹಿಳೆಯರು ಇಂದು ಪ್ರತಿಯೊಂದು ಕ್ಷೇತ್ರದಲ್ಲಿ ಮುಂದಿದ್ದಾರೆ. ಮಹಿಳೆಯರು ಸ್ವತಂತ್ರರಾಗಿರಬೇಕು, ಆದರೆ ಶ್ರೇಷ್ಠಾಚಾರ ಆಗಬಾರದು. ನಮ್ಮ ಸಂಸ್ಕೃತಿಯನ್ನು ರಕ್ಷಿಸುವುದು ಅವಶ್ಯಕ. ಹೆಣ್ಣು ಮಕ್ಕಳಿಗೆ ಉನ್ನತ ಶಿಕ್ಷಣದ ಜೊತೆಗೆ ಸಂಸ್ಕೃತಿಯೂ ಬೇಕು. ಬಾಲ್ಯ ವಿವಾಹ, ಮಹಿಳೆಯರ ಮೇಲಿನ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಅಗತ್ಯವಿದೆ. ಈ ಕಾರ್ಯಕ್ರಮದ ಮೂಲಕ Ravalnath ಸಂಸ್ಥೆ ಮಹಿಳೆಯರನ್ನು ಒಗ್ಗೂಡಿಸುವ ಕೆಲಸ ಮಾಡಿದೆ ಎಂದರು. ಸಂಸ್ಥೆಯ ಉಪಾಧ್ಯಕ್ಷೆ ಶ್ರೀಮತಿ ಮೀನಾ ರಿಂಗಣೆ ಮಾತನಾಡಿ, Ravalnath ಸಂಸ್ಥೆಯು ಆರ್ಥಿಕ ಸೇವೆಯನ್ನು ನೀಡುವುದರ ಜೊತೆಗೆ ಮಹಿಳಾ ವಿದ್ಯಾರ್ಥಿಗಳ ಸಬಲೀಕರಣ, ಆರ್ಥಿಕ ಸಾಕ್ಷರತೆ ಮತ್ತು ಸ್ವಸ್ಥ ಸಮಾಜ ನಿರ್ಮಾಣಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ. ಸಾಂಕ್ರಾಮಿಕ ಕೋವಿಡ್ ಮತ್ತು ತುರ್ತು ಸಮಯದಲ್ಲಿ ಅಗತ್ಯವಿರುವವರಿಗೆ ಸಹಾಯ ಮಾಡಲು ಈ ಸಂಸ್ಥೆ ಯಾವಾಗಲೂ ಧಾವಿಸುತ್ತಿದೆ. ಮುಂದೆಯೂ ಇಂತಹ ಚಟುವಟಿಕೆಗಳು ನಡೆಯಲಿದೆ ಎಂದರು. ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ML Chougule ಮಾತನಾಡಿ, Ravalnath ಸಂಸ್ಥೆಯು ಆರ್ಥಿಕ ವ್ಯವಹಾರಗಳ ಜೊತೆಗೆ ಮಹಿಳಾ ಸಬಲೀಕರಣ, ಶಿಕ್ಷಣ, ಸಾಮಾಜಿಕ ಕ್ಷೇತ್ರದ ಅಭಿವೃದ್ಧಿಗಾಗಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ನೂರಾರು ಮಹಿಳೆಯರು ಉಡಿ ತುಂಬುವ ಹಾಗೂ ಹಳದಿ ಕುಂಕುಮ ಕಾರ್ಯಕ್ರಮ ನಡೆಯಿತು. ಸಂಸ್ಥೆಯ ನಿರ್ದೇಶಕಿ ಉಮಾ ತೋರ್ಗಲ್, ಸಂಸ್ಥೆಯ ಸ್ಥಳೀಯ ನಿರ್ದೇಶಕ ಮಲ್ಲಿಕಾರ್ಜುನ ಮುಗೇರಿ, ಗುರುರಾಜ್ ಯಳವತಿಮಠ್, ಭೀಮಾ ಮಾಳಿ, ಪ್ರಶಾಂತ್ ವರದಾಯಿ, ಶ್ರೀಮತಿ ಸವಿತಾ M Chougule, Prajna Patil, branch manager Govind Joshi ಸೇರಿದಂತೆ ಕದಳಿ ಮಹಿಳಾ ವೇದಿಕೆಯ ಸದಸ್ಯರು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸೃಷ್ಟಿ ಧರಿಗೌಡರ್ ಪ್ರಾರ್ಥನೆ ಹಾಗೂ ಶೋಭಾ ಯಳವತಿಮಠ್ ಹಾಗೂ ಸುನೀತಾ ಮಾಳಿ, ಶ್ರೀಮತಿ ಹುದ್ದಾರ್ ಅವರು ಸ್ವಾಗತ ಗೀತೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿತು.
ಸ್ಥಳೀಯ ನಿರ್ದೇಶಕಿ ಡಾಕ್ಟರ್ ಜಯಶ್ರೀ ನಾಗರಳ್ಳಿ ಸ್ವಾಗತಿಸಿದರು. ಶ್ರುತಿ ಆರ್ಬೋಳೆ ನಿರೂಪಿಸಿ ಕವಿತಾ ಧರಿಗೌಡರ್ ವಂದಿಸಿದರು.
ಅರಿಶಿನ ಕುಂಕುಮ ಕಾರ್ಯಕ್ರಮ ಇಟ್ಟಿದ್ದಾರೆ ಮಹಿಳಾ ದಿನಾಚರಣೆ ನಿಮಿತ್ತವಾಗಿ. ಅರಿಶಿನ ಕುಂಕುಮ ಎಷ್ಟು ಮಹತ್ವ ಅನ್ನೋದು ನಾವು ಈಗ ತಿಳ್ಕೊಬೇಕು. ನಮ್ಮ ಮಕ್ಕಳಿಗೂ ಅದರ ಮಹತ್ವ ಹೇಳ್ಕೊಡ್ಬೇಕು. ಬಹಳ ಮಂದಿ ವೆಸ್ಟರ್ನ್ ಸ್ಟೈಲ್ದಾಗ ಹೋಗ್ತಾ ಇದ್ದಾರೆ, ಅರಿಶಿನ ಕುಂಕುಮದ ಮಹತ್ವ ಗೊತ್ತಿಲ್ಲ. ಅದನ್ನ ಏನು ಅರಿಶಿನ ಕುಂಕುಮದ ಮಹತ್ವ ಇರೋದು ಕರ್ನಾಟಕ ಒಳಗೆ ಜಾಸ್ತಿ ಅದ ರೀ. ಭಾರತ ಒಳಗ ಅದು ಕರ್ನಾಟಕ ಒಳಗೆ ಜಾಸ್ತಿ ಐತಿ. ಮಹಿಳೆಯರಿಗೆ ಸಣ್ಣವರಿದ್ದಾಗ ಅಷ್ಟು ಮಹತ್ವ ಇರೋದಿಲ್ಲ. ಒಂದು ಮಾಂಗಲ್ಯ ಕಟ್ಟಿದ ಕೂಡಲೇ ಅದು ಅರಿಶಿನ ಕುಂಕುಮದ ಮಹತ್ವ ಇರುತ್ತೆ. ಯಾಕಂದ್ರೆ ನಮ್ಮ ಪತಿದೇವರ ಆಯುಷ್ಯ ಆರೋಗ್ಯ ಜಾಸ್ತಿ ಆಗ್ಲಿ ಅನ್ನೋ ಒಂದು ನಿಮಿತ್ತವಾಗಿ ಕೊಳ್ಳಾಗ ಅದನ್ನ ತಾಳಿ ಹಣೆಯಲ್ಲಿ ಅರಿಶಿನ ಕುಂಕುಮ ಹಚ್ಕೊಂತಾರ. ಅದನ್ನು ನಾವು ನಮ್ಮ ಮಕ್ಕಳಿಗೆ ಆ ಸಂಸ್ಕಾರ ಕೊಡಬೇಕಾಗಿದೆ. ಬಹಳ ಜನ ಅದನ್ನ ನಾವು ಈಗ ಮಾಡ್ತಾ ಇಲ್ಲ. ತಾಯಂದಿರಿ ಇಲ್ಲಿ ಎಲ್ಲರೂ ಬಂದಿರಿ, ನಿಮ್ಮ ಮಕ್ಕಳು ಇರ್ಬೋದು ಅಥವಾ ನಿಮ್ಮ ಮೊಮ್ಮಕ್ಕಳು ಇರ್ಬೇಕು, ಅದ್ರ ಮಹತ್ವ ಹೇಳ್ಕೊಡ್ರಿ. ಏನಾದ್ರೂ ನಾವು ಅದನ್ನ ಅರಿಶಿನ ಕುಂಕುಮ ಹಚ್ಕೋಬೇಕು ಅಂತ ಹೇಳಿ ನಾನಿಲ್ಲಿ.
ಯಾಕಂದ್ರ ಬಹುಶಃ ಅನುಭವ ಮಂಟಪದ ನೆನಪಾತಿವತ್ತು. ನಮ್ಮ ಅಣ್ಣ ಬಸವಣ್ಣವ್ರು ಕೂತಾರ ಇಲ್ಲೇ, ಎಲ್ಲಾ ಅನುಭವ ಮಂಟಪದ ನಮ್ಮೆಲ್ಲಾ ವಚನಕಾರ್ತಿಯರನ್ನ ಇಲ್ಲಿ ಬಂದಾರ. ಯಾಕಂದ್ರೆ ಸ್ವಾಗತ ಗೀತೆ ನೋಡಿದ್ರ ಅನಿಸ್ತ, ನಾವೆಲ್ಲ ಎಂತ ಕಾರ್ಯಕ್ರಮ ಇದ್ರು ಶಾಲೆಯಿಂದ ಮಕ್ಕಳನ್ನ ಕರ್ಕೊಂಡ್ ಬಂದ ಪ್ರೇಯರ್ ಸಾಂಗ್ ಹೇಳ್ತಿರ್ತಾರ, ಸ್ವಾಗತ ಹೇಳ್ತಿರ್ತಾರ. ಯಾವಾಗ ನೀವು ನಮ್ಮ ಸಹೋದರಿಯರ ಬಂದ ಪ್ರೇಯರ್ ಮತ್ತು ಸ್ವಾಗತ ಇಲ್ಲ, ಇಷ್ಟರೇ ಸ್ಟೇಜ್ ಮೇಲೆ ಬರಾಕತ್ತಾರ ಅನ್ನೋದು ದೊಡ್ಡ ಖುಷಿ. ನಿಮ್ಗೊಂದ್ ದೊಡ್ಡ ನಮಸ್ಕಾರ ನಾನು. ಯಾಕಂದ್ರ ನಾವೆಲ್ಲ ಹೇಳ್ತೀವಿ ಇವತ್ತ, ನಾವೆಲ್ಲೋ ಟೀಚರ್ ಅದೀವಿ, ಯಾವತ್ತು ದಿನ ವೇದಿಕೆ ಮೇಲೆ ನಿಲ್ತೀವಿ, ಮಾತಾಡ್ತೀವಿ, ಮಕ್ಳ ಜೊತೆ ಬೆರಿತೀವಿ. ಬಟ್ ಮನೆಯೊಳಗಿದ್ದ ಹೆಣ್ಮಕ್ಳು ಹೊರಗ್ ಬರುದು ಅಂತಂದ್ರ ಈ ಮಹಿಳಾ ಒಂದು ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಯಾಕೆ ಆಚರಿಸ್ತೀವಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಾನು. ಆದ್ರೆ ಇವತ್ತ ನಮ್ಮ ಮನ್ಯಾಗಿದ್ದ ಹೆಣ್ಮಕ್ಳು ಹೊರಗ್ ಬರ್ಬೇಕು ಅನ್ನೋದನ್ನ ಒಂದ್ ದೊಡ್ಡ ಉದ್ದೇಶ. ಇವತ್ ನೀವೆಲ್ಲಾ ಬಂದಿರಲ್ಲ, ಬಹಳ ಖುಷಿ ಆತು. ಇನ್ನು ನಮಗ ಬೆಳೆದವ್ರೇನೋ ಬೆರಳೆಣಿಕೆ ಎಷ್ಟು, ಆದ್ರೆ ಬಿದ್ದವ್ರು ಎನಿಸಲಾರ್ದಷ್ಟ. ಅದನ್ನೆಲ್ಲ ನಾವು ಹುಡ್ಕೋತ ಹೋದ್ರ ಇನ್ನೂ ಬಹಳಷ್ಟು ಎತ್ತರದವ್ರು ನಮ್ಮ ಮಹಿಳೆಯರು ಬರ್ಬೇಕು ಅನ್ನೋದೊಂದು ನಮ್ಮ ಸದಾಶಯ. 12ನೇ ಶತಮಾನದ ಬಸವಣ್ಣವರು ನೆನೆಸ್ಕೋಬೇಕು. ಪ್ರಪ್ರಥಮವಾಗಿ ನಮ್ಮ ಮಹಿಳೆಯರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ಕೊಟ್ಟಂತ ಕಾಲ ಅಂತಂದ್ರು ಅಂದ್ರೆ ಅದು 12ನೇ ಶತಮಾನ. ಅದು ಬಸವಣ್ಣನವರಿಂದ ಮಾತ್ರ ನಮಗ ಸ್ವಾತಂತ್ರ್ಯ ಸಿಕ್ತು. ಅದಕ್ಕಂಥದ್ದೇನಂದ್ರ ಬಹಳ ನಾವು ನೋಡ್ತೀವಿ, ಬಹಳಷ್ಟು ಬೆಳೆದಾರ ಇವತ್ತು ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ, ನಾವೆಲ್ಲೋ ನಮ್ ಕಡೆ ಒಂದು ನಮ್ಮ ಸಂಸ್ಕೃತಿಯನ್ನ ಮರಿತೀವಿ ಅನ್ನುವಂತ ಭಯ ಒಂದ್ ಕಡೆ, ನಾವು ಬಹಳ ಬೆಳ್ಯಾಕತ್ತೀವಿ ಅನ್ನೋದು ಬಹಳಷ್ಟು ಐತಿ. ಆದ್ರೆ ನಾವ್ ಎಷ್ಟು ಬೆಳೆದ್ರು ಕೂಡ ಸ್ವಾತಂತ್ರ್ಯ ಯಾವಾಗಲೂ ನಮಗ್ ಸ್ವಾತಂತ್ರ್ಯ ಆಗ್ಬೇಕು ವಿನಃ ಅದು ಸ್ವೇಚ್ಛಾಚಾರ ಆಗ್ಬಾರ್ದು ಅನ್ನುವಂಥದ್ದು ಒಂದು ಕಿವಿ ಮಾತು ನನ್ನ. ಆದ್ರೆ ಗ್ರಾಮೀಣ ಪ್ರದೇಶಕ್ಕೆ ಹೋದ್ರ ಇನ್ನೂ ನಮ್ಮ ಒಂದು ಹೆಣ್ಣು ಮಕ್ಕಳ ಶಿಕ್ಷಣ ಅಷ್ಟು ನಿಗದಿತ ಪ್ರಮಾಣದಲ್ಲಿ ನಾವು ಕಂಡ್ಕೊಂಡಿಲ್ಲ. ಆ ಕಾರಣಕ್ಕಾಗಿ ನಾವು ಇನ್ನೂ ಬಹಳಷ್ಟು ಬೆಳವಣಿಗೆ ಆಗ್ಬೇಕು ಅಂತಂದ್ರೆ ಅದಕ್ಕೆ ನಾವು ಪ್ರಚೋದನೆ ಕೊಡ್ಬೇಕಾದವ್ರು ಯಾರು ಅಂತಂದ್ರ ಮಹಿಳೆಯರನ್ನ ಕೊಡ್ಬೇಕು. ಎಲ್ಲೋ ಒಂದ್ ಕಡೆ ನೋಡ್ತೀವಿ ನಾವು, ಹೆಣ್ಮಕ್ಳ ಶಿಕ್ಷಣಕ್ಕ ಅಡ್ಡಗಾಲಾದವ್ರು ಯಾರು ಅಂತಂದ್ರ ಮತ್ತೆ ನಾವು ತಾಯಂದ್ರನ. ಅಂದ್ರ ಬೆಳಗಾಗಿ ನಾನೆದ್ದು ಯಾರನ್ನ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ ಎದ್ದೊಂದು ಘಳಿಗೆ ನೆನದೇನ ಅಂದ್ರ ಎದ್ದ ತಕ್ಷಣ ನೆನೆದುನು ಭೂಮಿ ತಾಯಿ ನನ್ನ. ಯಾಕೆ ಅಂತಂದ್ರ ಆ ತಾಯಿ ಅನ್ನೋದು ಭೂಮಿಗೆ ಯಾಕೆ ಹೋಲಿಸಿದ್ರು ಅಂತಂದ್ರ ಭೂತಾಯಿ ತನ್ನ ಒಡಲೊಳಗ ಏನೆಲ್ಲ ಸಹನ್ ಮಾಡ್ಕೋತಾರೆ. ಅಲ್ಲಿ ಕಷ್ಟ ಇರ್ಬೋದು, ಸುಖ ಇರ್ಬೋದು, ದುಃಖ ಇರ್ಬೋದು, ನೋವು ಇರ್ಬೋದು, ನಲಿವು ಇರ್ಬೋದು, ಎಲ್ಲವನ್ನು ಭೂತಾಯಿ ಹೆಂಗ ತನ್ನ ಒಡಲೊಳಗ ಹಾಕೋತಾರ, ಹಂಗೊಬ್ಬ ತಾಯಿ ಮನೆಯ ಒಂದು ಕುಟುಂಬದ ಜವಾಬ್ದಾರಿಯನ್ನು ಹೊತ್ತಂತ ತಾಯಿ ಮನೆಯಲ್ಲಿ ಇರ್ತಕ್ಕಂತ ಎಲ್ಲಾ ಜವಾಬ್ದಾರಿಯನ್ನ ಹೊರವ್ರು ಅಂತಂದ್ರ ಹೆಣ್ಮಕ್ಳನ್ನೇ. ನಿಮ್ಮ ಮುಖಾಂತರ ಸೊಸೈಟಿಗೆ ಮೆಸೇಜ್ ಪಾಸ್ ಮಾಡೋ ಸಲುವಾಗಿ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಯಾರ. ಆ ವಿಶೇಷವಾದಂತಹ ವ್ಯಕ್ತಿತ್ವ, ಬುದ್ಧಿಮತ್ತೆ ಅಡಗಿರ್ತೈತೆ. ಆ ಅಡಗಿರುವಂತಹ ಶಕ್ತಿಯನ್ನ ಹೊರಗೆ ತರುವುದನ್ನೇ ನಮ್ಮೆಲ್ಲರ ಕೆಲಸ. ಇವತ್ ನಾವೆಲ್ಲ ಕುಡಿವಿ ಅಂತಂದ್ರ ನಾವೇನೋ ಒಂದ್ ಹಂತಕ್ ಬಂದಿವಿ, ಈಗ ನಾವೇನು ಪುನಃ ಹೋಗಿ ಓದಕ್ ಆಗುದಿಲ್ಲ. ಆದ್ರೆ ಈಗ ಸದ್ಯ ನಾವೇನ್ ಮಾಡ್ಬೇಕಾಗೈತಿ ಅಂತಂದ್ರ ನಮ್ಮ ಮಕ್ಕಳನ್ನ, ನೆರೆಹೊರೆಯ ಮಕ್ಕಳನ್ನ, ಅಥವಾ ನಮ್ಮ ಓಣಿಯೊಳಗಿರ್ತಕ್ಕಂತಹ ಮಕ್ಕಳು ಯಾರಾದ್ರೂ ಮಧ್ಯದೊಳಗ್ ಸಾಲಿ ಬಿಟ್ರ ಅಥವಾ ಕಡಿಮೆ ಇನ್ನೂ 18 ಆಗಿರುದಿಲ್ಲ, ಅಷ್ಟ್ರೊಳಗನ ಬಾಲ್ಯ ವಿವಾಹ ನಡೀತಾವ. ಪಾಸಿಟಿವ್ ಆಗಿ ನಾವು ವಿಚಾರ ಮಾಡ್ಬೇಕು. ಆ ಮಕ್ಕಳನ್ನ ಶಾಲೆ ಬಿಡಿಸ್ಬೇಡ್ರಿ, ಕಲೀಲಿ ಅನ್ನುವಂತಹ ಪ್ರೋತ್ಸಾಹವನ್ನ ನಾವು ಮಕ್ಕಳಿಗೆ ಕೊಟ್ಟು ಬಾಲ್ಯ ವಿವಾಹಗಳನ್ನ ತಡೆಗಟ್ಟು ಕೆಲಸ ನಾವೆಲ್ಲ ಮಾಡ್ಬೇಕು. ಇನ್ನು ಸಣ್ಣ ಸಣ್ಣ ವಯಸ್ಸಿನ ಮದ್ವಿ ಮಾಡ್ತಾರ. ಮದ್ವೆ ಮಾಡಿದ್ಮೇಲೆ ಮದುವೆ ಆಗಿ 1 ವರ್ಷ ಆಗಿರ್ತೈತಿ, 2 ವರ್ಷ ಆಗಿರ್ತೈತಿ, ಅಷ್ಟ್ರೊಳಗ ಅನೇಕ ಮಕ್ಕಳನ್ನ ನೋಡ್ತಾನೋ ಗಂಡನ್ ಕಳ್ಕೊತಾವ್. ಕಳ್ಕೊಂಡ್ ಬಂದ ನಾನು ಪ್ರೌಢಶಾಲಾ ಮುಖ್ಯ ಶಿಕ್ಷಕಿ ಇದ್ದಾಗ ಅನೇಕ ಮಕ್ಕಳನ್ನ ಹೆಣ್ಣು ಹುಡುಗಿಯರಿಗಿಂತ ಆದಂತ ಎಷ್ಟು ನಾವ್ ಹೇಳಿದ್ರು ಕೂಡ ಕಣ್ಣು ತಪ್ಪಿಸಿ ಏಪ್ರಿಲ್ ಮೇಲೆ ಮದ್ವಿ ಮಾಡ್ತಿದ್ರು. ಮಹಿಳೆಯಾಗಿ ಇವತ್ತು ನನಗ ಇಲ್ಲಿ ಅವಕಾಶ, ಬದುಕ್ಲಿಕ್ಕೆ ಅವಕಾಶ ಸಿಕ್ಕೈತಿ ಅಂತಂದ್ರ ನನ್ನ ಪಾತ್ರ ಏನು? ಈ ಒಂದು ಆಚರಣೆ ಮಾಡೋದ್ರ ಮುಖಾಂತರ ಸೊಸೈಟಿ ಒಳಗ ನಾ ಏನೇನ್ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಆಲೋಚನೆ ಆಗ್ಬೇಕು ಅಂತ.
कार्यक्रम नियोजन करण्यासाठी इथले सल्लागार मंडळ, कर्मचारी वर्ग, त्यातल्या त्यात नारायण मॅडम, धारवी गौडर मॅडम, सर्वांनी खूप परिश्रम घेऊन आपण सर्वांना एकत्रित जमवला आणि खूप छान तुम्ही कार्यक्रम हळदी कुंकवाचा आज आपण तुम्ही केला, त्याबद्दल तुम्हाला मी मनपूर्वक धन्यवाद देतो. एवढंच मी.
कर्नाटकाचं वैशिष्ट्य असं की ही संतांची भूमी आहे, ही महात्म्यांची भूमी आहे आणि त्यामुळं इथं असणारे संस्कार जे आहेत ते अतिशय उत्तम असे आहेत. हळदी कुंकूचा कार्यक्रम कर्नाटकामध्ये मोठ्या उत्साहाने होतो. बघा, घरबांधणीसाठी कर्ज देणारी ही संस्था आणि याच बरोबर ठेवी घेणे, कर्ज देणे हे काम तरीही करतेच, पण केवळ एवढंच कार्य करून ती संस्था थांबत नाही, तर सामाजिक बांधिलकी जपणारी ही संस्था आहे. म्हणजे काय, जेव्हा समाजामध्ये नैसर्गिक संकट येतं अशा वेळी पहिल्यांदा धावून जाणारी ही संस्था आहे. मग बऱ्याच वेळा आपण पाहतो की मोठ्यानं वादळ होतं. आता 2 दिवस तुम्ही बघितलं, खूप मोठ्यानी वादळ झाले, पत्रे उडून गेले, घरं पडली. आणि अशा वेळी ही Ravalnath हौसिंग फायनान्स संस्था तिथं ताबडतोब या लोकांना मदत करत असते. मग तिथं व्याधीग्रस्त असू द्यात, पूरग्रस्त असू द्यात, या सर्वांना मदत करणारी आणि सामाजिक बांधिलकी जपणारी ही एक संस्था आहे. केवळ पैसे देणे घेणे एवढ्यापुरतच ही संस्था बांधील नाही, तर गडहिंग्लज, आजरा, चंदगड या तिन्ही तालुक्यामध्ये जे हुशार, गरीब, होतकरू अशी मुलं आहेत, या मुलांना शैक्षणिक सुविधा देण्यासाठी ते अधिकारी व्हावे, क्लास 1 क्लास 2 व्हावे, यासाठी ज्ञानदीप प्रबोधिनीची स्थापना केलेली आहे. आज जवळजवळ 50-60 विद्यार्थी तिथं क्लास 2 आणि क्लास 3 झालेले आहेत. तर महिलांचं सुद्धा सबलीकरण झालं पाहिजे, आर्थिक साक्षरता झाल्या पाहिजे. म्हणून आमच्या संस्थेचे संस्थापक अध्यक्ष माननीय ML Chougule sir यांनी महिलांच्यासाठी महालक्ष्मी वुमेन्स क्रेडिट सोसायटी काढलेली आहे. वारंवार यावं, तुम्ही सभासद व्हावं आणि तुमच्या ठेवी तुम्ही आमच्याकडे ठेवाव्यात. कर्ज सुद्धा आम्ही देतो. आमच्या इथं असणारे मॅनेजर जोशी सर यांना तुम्ही भेटावं आणि बरेच शिक्षक शिक्षिका इथं आहेत, तर या सर्वांनी या संस्थेमध्ये सभासद व्हायची विनवणी मी करते.
ತೋರ್ಗಲ್ ಮೇಡಮ್ ಇವರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ನಾನು ನಮ್ಮ ಚಿಕ್ಕೋಡಿ ಶಾಖೆಯ Ravalnath ಹೌಸಿಂಗ್ ಫೈನಾನ್ಸ್ ಸೊಸೈಟಿ ವತಿಯಿಂದ, ಎಲ್ಲ ಮಾತೆಯರ ವತಿಯಿಂದ ತುಂಬು ಹೃದಯದಿಂದ ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸುತ್ತೇನೆ ಅಂತ ಹೇಳ್ಬೋದು. ಇನ್ನ ಇಷ್ಟು ವರ್ಷಗಳ ಸಮಯದೊಳಗ ಬಹಳಷ್ಟು ಸುಖ ದುಃಖ, ಬಹಳಷ್ಟು ಏರು ಪೇರು ಎಲ್ಲವುಗಳನ್ನು ಎದುರಿಸಿ ನಿಂತು ಇವತ್ತಿನ ದಿವಸ ಒಂದು ಸುಭದ್ರ ಹಣಕಾಸಿನ ಸಂಸ್ಥೆ.
ಪೊರೆಯೇ ಕಲ್ಯಾಣಿ ಜಗದೊಳು ನಿನ್ನ ಪೊಗಳುವೆ ನಮ್ಮ, ಜಗದೊಳು ನಿನ್ನ ಪೊಗಳುವೆ ನಮ್ಮ, ಹರಿಯ ತೋರಿಸೆಂದು ಪ್ರಾರ್ಥಿಸುವೆ ನಮ್ಮ, ಹರಿಯ ತೋರಿಸೆಂದು ಪ್ರಾರ್ಥಿಸುವೆ ನಮ್ಮ.
ನೀನೇ ಎನ್ನ ಭಾವದ ಬೆಳೆಯು ನೀನೇ, ಎನ್ನ ಜೀವದ ಸಲೆಯು ನೀನೇ, ಎನ್ನ ಜೀವದ ಸಲೆಯು ನೀನೇ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
JG college, JG commerce ಕಾಲೇಜಿನಲ್ಲಿ ಮುಗಿಸಿದರು. ಬಿಕಾಂ ಪದವಿಯನ್ನು ಚಿಕ್ಕೋಡಿಯ BK ಕಾಲೇಜಿನಲ್ಲಿ ಮುಗಿಸಿದರು. ವಿವಾಹದ ನಂತರ ಜಗದೀಶ್ ಕೌಟಿಮಠ ಅಧ್ಯಕ್ಷರು TMC Chikkodi ಹಾಗೂ ರೇವತಿ ಮಠ DYSP CCI Chikkodi ಇವರಿಗೆ ನಮ್ಮ ಚಿಕ್ಕೋಡಿ ಶಾಖಾ ಹಾಗೂ ಮುಖ್ಯ ಕಚೇರಿ ವತಿಯಿಂದ, ಎಲ್ಲ ಸದಸ್ಯ ಮಂಡಳಿಯಿಂದ, ನಮ್ಮ ಸಿಬ್ಬಂದಿ ವರ್ಗದಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು.
ನಮ್ದು ಈ ಕಡೆ ತೆಗಿತ್ನಾಗ ಒಂದು ಕೊಡ್ತದೆ.
मीटिंगला काय कुठलं गाव? ऑफिस होता. व्हिडिओ करायला, व्हिडिओ करायला काय?
तुमचं तुम्ही करा तुम्ही.
हां.
तुम्ही घेणार आहे का? जाऊ जाऊ की नाही? जाऊ जाऊ, मध्ये लावा तुम्ही.
ಹಲೋ, ಹಾಂ, ಹೊರಗೆ ಬಂದೇನಿ ತಂದಿಟ್ಟಿದೆ ಒಂದು ನೋಡ್ತೇವಂತ. ಹಾಂ, ಹೆಸರು ಏನಂತ? ಶಗುನ್. ನಿಂಗೆ ಹೆಸರು ಕೊಡಂತ ಅವನು.
ए मध्ये म्हणू कसं रे बा?
ನಿಮ್ದು ಯಾವ್ರಿ?
ಎಲ್ಲೇ ಎಲ್ಲೇ ಚಿಕ್ಕೋಡಿ.
ಆಗಿತ್ತು.